ನೆಕ್ಸ್ಟು ಭೀಮಾ ಬರ್ತಾನೆ. ಭೀಮಾ ಬಂದ್ಬಿಟ್ಟು ಲೈಕ್ ಅರ್ಜುನ ಬಿದ್ದಿರೋದು ನೋಡಿ ಆ್ಯಕ್ಚುಲಿ ಅವನಿಗೆ ಶಾಕ್ ಆಗುತ್ತೆ. ನಕುಲ ಸಹದೇವ ಎಲ್ಲರೂ ಬಿದ್ದಿರ್ತಾರೆ, ಅದ್ರ ಜೊತೆ ಅರ್ಜುನ ಬಿದ್ದಿರೋದು ನೋಡಿ ಶಾಕ್ ಆಗುತ್ತೆ. ಅಂದರೆ ಏನಪ್ಪ ಅರ್ಜುನನೇ ಬಿದ್ದಿದ್ದಾನಲ್ಲ ಅಂತ ಹೇಳಿ. ಕೊನೆಗೆ ಸೇಮ್ ಅವನಿಗೂ ಬರುತ್ತೆ, ಆದರೆ ಇವನು ಕೂಡ ಅದನ್ನು ತಡ್ಕೊಳಕ್ಕಾಗಲ್ಲ, ಇಲ್ಲ ನಂಗೆ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಮತ್ತೆ ನೀರು ಕುಡಿಯೋಕ್ಕೆ ಹೋಗ್ತಾನೆ. ಭೀಮನೂ ಕೂಡ ಆ ಧ್ವನಿಯನ್ನು ನಿರ್ಲಕ್ಷ್ಯ ಮಾಡ್ತಾನೆ. ಸೊ ನೀರು ಕುಡಿದು ಅವನು ಬೀಳ್ತಾನೆ. ಯಾಕೋ ತಮ್ಮಂದಿರು ಯಾರೂ ಬಂದಿಲ್ವಲ್ಲ ಅಂತ ಹೇಳಿ ಧರ್ಮರಾಜ ಅಲ್ಲಿಗೆ ಬರ್ತಾನೆ. ಆದಷ್ಟು ನಾನು ಉತ್ತರ ಹೇಳ್ತೀನಿ, ಅದು ಸರಿಯಾಗಿದ್ದರೆ ಒಳ್ಳೆಯದು, ಇಲ್ಲ ಅಂದರೆ ನಾನು ನಿನ್ನ ಒಂದು ಏನಿದೆ ಅದನ್ನು ನಾನು ಫಾಲೋ ಮಾಡ್ತೀನಿ ಅಂತ ಹೇಳಿ ಧರ್ಮರಾಜ ಅದಕ್ಕೆ ಒಪ್ಕೊಳ್ತಾರೆ. ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಪ್ರಶ್ನೆ ಮತ್ತು ಉತ್ತರಗಳು. ಯಾರ ಜೊತೆ ಯಕ್ಷ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಯಾರು? ಧರ್ಮರಾಜ. ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿಂದ ನಾವು ಓದಕ್ಕೆ ಹೋಗ್ತಾ ಇರುವಂತಹ ಪುಸ್ತಕ ಯಕ್ಷ ಪ್ರಶ್ನೆ. ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ. ಬರೆದಿರೋದು ಜಗದೀಶ ಶರ್ಮಾ ಸಂಪಾ ಸರ್ ಅವರು. ಬನ್ನಿ, ಈ ಯಕ್ಷ ಪ್ರಶ್ನೆ ಏನು ಹೇಳಕ್ಕೆ ಹೋಗ್ತಿದೆ, ಯಾರು ಈ ಪ್ರಶ್ನೆ ಶುರು ಮಾಡಿದ್ದು, ಉತ್ತರ ಯಾರು ಕೊಟ್ಟರು, ಹೇಗೆ ಶುರುವಾಯಿತು ಈ ಪ್ರಶ್ನೆ ಉತ್ತರಗಳು ಅನ್ನೋದನ್ನು ನಾವು ನೋಡೋಣ. ಅವತ್ತು ಪಾಂಡವರು ವನವಾಸದ ಕಾಲದಲ್ಲಿ ಇದ್ದರು. ಓಕೆ, ಅವರಾಗ ದೈವತ್ವದಲ್ಲಿದ್ದರು. ಅಂದರೆ ಅವ್ರು ಯಾವಾಗ ವನವಾಸದಲ್ಲಿರ್ತಾರೆ ಆಗ ಅವರು ದೈವತ್ವದಲ್ಲಿರ್ತಾರೆ. ಓಕೆ, ಮಾರ್ಕಂಡೇಯ ಮಹರ್ಷಿಗಳ ಆಶ್ರಮದ ಪರಿಸರದಲ್ಲಿ ವಾಸ ಮಾಡ್ತಾಯಿದ್ರು. ಒಂದಿನ ಒಬ್ಬ ತಪಸ್ವಿ ಬ್ರಾಹ್ಮಣ ಓಡಿ ಬಂದು ಧರ್ಮರಾಜನನ್ನ ಕಂಡ್ರು. ರಾಜನ್, ನಿನ್ನಿಂದ ನನಗೊಂದು ಸಹಾಯ ಆಗಬೇಕು ಅಂತ ಕೇಳಿದ್ರು. ಏನು ಅಂದರೆ, ನೀನು ನನ್ನ ಅರಣಿಯನ್ನು ತಂದು ಕೊಡಬೇಕು, ನಾನದನ್ನು ಆಶ್ರಮದ ಹೊರಗೆ ಮರಕ್ಕೆ ತೂಗು ಹಾಕಿದ್ದೆ, ಆ ಜಿಂಕೆ ಆ ಮರದಲ್ಲಿ ಕೋಡು ತೂರಿಸಿಕೊಳ್ಳುತ್ತಿತ್ತು, ಆಗ ಆಕಸ್ಮಿಕವಾಗಿ ಅರಣೆ ಅದರ ಕೋಡಿನಲ್ಲಿ ಸಿಲುಕ್ಬಿಟ್ಟಿದೆ, ನಾನು ತೆಗಿಬೇಕು, ತೆಗಿಯೋಕ್ಕೆ ಹೋದೆ, ಬಟ್ ಅದು ಜಿಂಕೆ ಓಡಿ ಹೋಯಿತು, ನಾನು ಅದನ್ನು ಹಿಂಬಾಲಿಸ್ದೆ, ಆದರೆ ಅದು ನಂಗೆ ಸಿಗಲಿಲ್ಲ, ಅದು ತುಂಬ ಸ್ಪೀಡಿತ್ತು, ಆದರೆ ನನಗದು ಬೇಕೇ ಬೇಕು, ಅಗ್ನಿಹೋತ್ರಕ್ಕೆ ಟೈಮ್ ಆಗ್ತಾಯಿದೆ, ದಯವಿಟ್ಟು ಆ ಕಾಲ ಮೀರೋಕ್ಕೆ ಮುಂಚೆ ನನಗೆ ಜಿಂಕೆನ ಹುಡುಕೊಂಡು ಕೊಡು, ಆ ಜಿಂಕೆ ಕೋಡಲ್ಲಿ ಸಿಗಾಕೊಂಡಿರುವಂತಹ ಆ ಒಂದು ಅರಣೆನ ನನಗೆ ಕೊಡು ಅಂತ ಹೇಳ್ತಾರೆ. ತಪಸ್ವಿಯ ಮಾತಿಗೆ ಧರ್ಮರಾಜ ಆಯಿತು ಅಂತ ಒಪ್ಕೊಳ್ತಾರೆ. ಕೂಡಲೇ ಬಿಲ್ಲು ಬಾಣ ಹಿಡಿದು ತಮ್ಮಂದಿರನ್ನು ಕರ್ಕೊಂಡು ಜಿಂಕೆ ಹೋದ ದಾರಿಯಲ್ಲಿ ಧಾವಿಸ್ತಾರೆ. ಓಕೆ, ಹೋಗ್ತಾರೆ. ಈಗ ಏನು ಅಂತ ಅಂದರೆ, ಅಗ್ನಿಯನ್ನು ಮರದಲ್ಲಿ ಏನು ಯಜ್ಞ ಮಾಡುವ ಮೊದಲು ಅದಕ್ಕೆ ಬೇಕಾಗುವ ಅಗ್ನಿಯನ್ನು ಮರದಲ್ಲಿ ಕಡೆದು ಹೊತ್ತಿಸುತ್ತಾರೆ ಅಲ್ವಾ, ಮರನ ಕಡೆದು ಹೊತ್ತಿಸ್ತಾರೆ. ಅದರ ಸಾಧನ ಅರಣೆ. ಅರಣೆ ಅಂದರೆ ಏನು ಅಂದರೆ ಕೊಡಲಿ ಅಂತೀವಲ್ಲ ಆ ಥರ. ಓಕೆ, ಕೊಡಲಿ ಏನು ಅದು ಬೇಕು ನನಗೆ, ಆ ಸೌದೆ ಕಡಿಯೋಕ್ಕೆ ಬೇಕು ನನಗೆ ಅಂತ. ಓಕೆ, ಪಾಂಡವರು ಅದನ್ನು ತೊಗೊಂಬರಕ್ಕೆ ಅಂಥೇಳಿ ಅದೇನಾಗ್ಬಿಟ್ಟಿದೆ, ಆ ಒಂದು ಕೋಡಕ್ಕೆ ಸಿಗಾಕೊಂಡ್ಬಿಟ್ಟಿದೆ, ಅದು ಹಾಗೆ ಓಡೋಯ್ತು. ಆ ಜಿಂಕೆಯನ್ನು ಹಿಡಿಯೋಕ್ಕೆ ಹಿಂದೆ ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ, ಅದು ಅಷ್ಟು ಸ್ಪೀಡಾಗಿ ಹೋಗುತ್ತೆ. ಕೊನೆಗೆ ಒಂದೊಂದು ಸಲ ಜಿಂಕೆ ಸಿಗೋ ಥರ ಅನಿಸುತ್ತೆ, ಕೆಲವೊಂದು ಸಲ ಸಿಗಲ್ಲ, ಇನ್ನೇನು ಸಿಕ್ತು ಅನಿಸುತ್ತೆ, ಸಿಗಲ್ಲ. ಈ ರೀತಿ ಅವರು ಓಡಿ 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 ಅವ್ರಿಗೆ ಅಯ್ಯೋ ತಪಸ್ವಿಗಳಿಗೆ ಲೇಟ್ ಆಗ್ತಾ ಇದೆ, ನಮ್ಗೆ ಅವ್ರಿಗೆ ಸಹಾಯ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಬೇಜಾರಾಗ್ತಿರುತ್ತೆ. ಜೊತೆಗೆ ದೇಹಕ್ಕೆ ಆಯಾಸ ಆಗಿರುತ್ತೆ, ಹಸಿವಾಗ್ತಾ ಇರುತ್ತೆ, ಬಾಯಾರಿಕೆ ಆಗ್ತಾ ಇರುತ್ತೆ. ಒಂದು ಆಲದ ಮರದ ಕೆಳಗಡೆ ಅವರು ಕೂತ್ಕೋತಾರೆ. ಆವಾಗ ತುಂಬ ಬಾಯಾರಿಕೆ ಆಗ್ತಾ ಇದೆ ಅಂದ್ಬಿಟ್ಟು ಎಲ್ಲಾದರೂ ನೀರಿದೆಯಾ ಹುಡುಕಬೇಕು, ನಾವು ನೀರು ಕುಡಿಬೇಕಿದೆ, ನೀರನ್ನು ಜಾಸ್ತಿ ಕೇಳುವಂತಹ ಮರಗಳೆಲ್ಲಿದೆ ಅಂತ ನೋಡಿ, ಆ ಮರಗಳೆಲ್ಲಿದೆ ಅಲ್ಲಿ ನೀರಿರುತ್ತೆ, ಅಲ್ಲಿಗೆ ಹೋಗಿ ನೀರು ಕುಡ್ಕೊಂಬಂದ್ರೆ ಆಯಿತು ಅಂತ ಹೇಳಿ ನಕುಲಂಗೆ ಹೇಳ್ತಾರೆ, ಮರದ ಮೇಲೆ ಹತ್ಬಿಟ್ಟು ಆ ಒಂದು ಜಾಗ ಎಲ್ಲಿದೆ ನೋಡು ಅಂತ. ಸೊ ನಕುಲ ಹೋಗಿ ಮರದ ಮೇಲೆ ಕೂತ್ಕೊಂಡು ನೋಡಿದಾಗ ಅಲ್ಲಿ ಒಂದು ಜಾಗ ಕಾಣಿಸುತ್ತೆ. ಹೌದು, ಸುಮಾರು ದೂರದಲ್ಲಿ ಅಲ್ಲಿ ಮರಗಳು ಇದೆ, ಆ ಮರಗಳಿಗೆ ನೀರಿನ ಅವಶ್ಯಕತೆ ಜಾಸ್ತಿ ಇರುವಂಥ ಮರಗಳಿದೆ, ಅಲ್ಲಿ ನೀರಿದೆ, ಹೋಗಿ ನಾವು ಕುಡಿಬೋದು ಅಂತ. ಆಗೇನು ಮಾಡ್ತಾರೆ, ಓಕೆ ಒಂದು ಕೆಲಸ ಮಾಡು, ನೀನು ಹೋಗ್ಬಿಟ್ಟು ನೀರು ತಗೊಂಡು ಬಾ ಅಂತ ಹೇಳ್ತಾರೆ. ಆವಾಗ ಅಲ್ಲಿಗೆ ನಕುಲ ಫಸ್ಟ್ ಹೋಗ್ತಾನೆ. ಅಲ್ಲಿಗೆ ಹೋಗಿ ಇನ್ನೇನು ಆ ಒಂದು ನೀರು ಯಾವುದು, ಆ ಸರೋವರ ಯಾವುದು ಅಂದರೆ ಪುಷ್ಕಲವಾದ ನಿರ್ಮಲ ನೀರು ಅದು. ಓಕೆ, ಪುಷ್ಕಲವಾದ ನಿರ್ಮಲ ನೀರು, ಅಲ್ಲೊಂದು ದೊಡ್ಡ ಸರೋವರ ಇತ್ತು. ಅದರಲ್ಲಿ ಸಾರಸ ಪಕ್ಷಿಗಳು ಬಾಯಾರಿದ್ದ ಏನು ಸಾರಸ ಪಕ್ಷಿಗಳಿತ್ತು. ಇವನಿಗೆ ಬಾಯಾರಿಕೆ ಆಗಿತ್ತು. ಸೊ ನೀರು ಕುಡಿದು ನೋಡೋಣ ಆಮೇಲೆ ಮಿಕ್ಕಿದ್ದನ್ನ ಅಂತ ಹೇಳಿ ನೀರು ಕುಡಿಬೇಕು ಅಂತ ಹೇಳಿ ಇನ್ನೇನು ಕೈ ಹಾಕಕ್ಕೆ ಹೋದ, ಅಷ್ಟೊತ್ತಿಗೆ ಒಂದು ಧ್ವನಿ ಕೇಳಿಸ್ತು. ಓಕೆ, ಆ ಧ್ವನಿ ಏನು ಅಂದರೆ, ಮಗು ನಕುಲ, ಈ ಸಾಹಸ ಮಾಡಬೇಡ, ಇದು ನನ್ನ ಸರೋವರ, ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿದರಷ್ಟೇ ನೀರು ಕುಡಿಯಬಹುದು ಅಥವಾ ನೀರನ್ನ ತಗೊಂಡು ಹೋಗ್ಬೋದು, ಇಲ್ಲ ಅಂತ ಅಂದರೆ ನಿನಗೆ ತೊಂದರೆ ಆಗುತ್ತೆ. ನಕುಲ ತುಂಬ ಬಾಯಾರಿಕೆ ಆಗಿದ್ದರಿಂದ ಅದನ್ನು ಅವನು ನೆಗ್ಲೆಕ್ಟ್ ಮಾಡಿಬಿಟ್ಟು ನೀರು ಕುಡಿದ್ಬಿಡ್ತಾನೆ, ಅಲ್ಲೇ ಬಿದ್ದುಬಿಡ್ತಾನೆ. ಎಷ್ಟೊತ್ತಾದರೂ ನಕುಲ ಬರಲ್ಲ ಅಂತ ಹೇಳಿಬಿಟ್ಟು ಏನಾಗುತ್ತೆ, ಸಹದೇವ ಹೋಗ್ತಾನೆ, ಹೋಗು ನನ್ನ ನಿಮ್ಮ ಅಣ್ಣನ ಕರ್ಕೊಂಬ ಅಂತ. ಸಹದೇವ ಹೋದಾಗಲೂ ಕೂಡ ಅವನು ನೀರು ಕುಡಿಯೋಕ್ಕೆ ಹೋಗ್ತಾನೆ, ಅವಾಗ ಸೇಮ್ ಧ್ವನಿ ಬರುತ್ತೆ, ಮತ್ತೆ ಅವನು ಅದನ್ನು ಕೇಳೋದಿಲ್ಲ, ಆದರೂ ನೀರು ಕುಡಿಯೋಕ್ಕೆ ಹೋಗ್ತಾನೆ, ಅವನು ಬಿದ್ದೋಗ್ತಾನೆ. ಸೊ ಯಾಕೋ ನಕುಲ ಸಹದೇವ ಇಬ್ಬರೂ ಬಂದಿಲ್ವಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಅರ್ಜುನನ್ನ ಕಳಿಸ್ತಾರೆ, ಹೋಗು ಅರ್ಜುನ ನೀನು ತಗೊಂಡ್ ಬಾ ಅಂತ. ಸೊ ಅವಾಗ ಮತ್ತೆ ಅರ್ಜುನ ಅಲ್ಲಿಗೆ ಹೋಗ್ತಾರೆ ನೀರು ತೊಗೊಂಬರಕ್ಕೆ. ಸೇಮ್ ಅವರು ನೀರು ಕುಡಿಯೋಕ್ಕೆ ಹೋದಾಗ ಅದೇ ಧ್ವನಿ ಬರುತ್ತೆ. ಆಗ ಅವ್ರು ಏನು ಮಾಡ್ತಾರೆ, ಅರ್ಜುನ ಬಿಲ್ಲು ಬಾಣ ಇಟ್ಕೊಂಡು ಎಲ್ಲಿಂದ ಧ್ವನಿ ಬರ್ತಿತ್ತು ಅಲ್ಲಿಗೆ ಅಶ್ವಮೇಧ ಏನು ಆ ಒಂದು ವಿದ್ಯೆ ಮೂಲಕ, ಶಬ್ದವೇದಿ ವಿದ್ಯೆ ಮೂಲಕ ಹೊಡಿತಾರೆ. ಓಕೆ, ಸೊ ಅವಾಗ ಅದಕ್ಕೇನೂ ಆಗಲ್ಲ, ಯಾಕಂದರೆ ಆ ಸೌಂಡ್ ಹೋಗಿದ್ದ ಕಡೆಗೆ ಏನೂ ಇರೋದಿಲ್ಲ ಅಲ್ಲಿ, ಸೊ that ಏನೂ ಆಗಲ್ಲ. ಅವನು ತಲೆ ಕೆಡ್ಸ್ಕೊಳ್ಳಲ್ಲ, ಅಯ್ಯೋ ನನ್ಗೆ ಅದೆಲ್ಲ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀರು ಕುಡಿಯೋಕೆ ಹೋಗ್ತಾನೆ, ಕುಡ್ದೇ ಬಿಡ್ತಾನೆ, ಅವನು ಕೂಡ ಬಿದ್ದೋಗ್ತಾನೆ. ಹೀಗೆ ಒಬ್ರೊಬ್ಬರೇ ಬಂದು ಅವರು ಅಲ್ಲೇ ಬೀಳ್ತಾ ಇರ್ತಾರೆ. ಸೊ ಕೊನೆಗೆ ಹೀಗೆ ಬಿದ್ದಾಗ ನೆಕ್ಸ್ಟು ಭೀಮಾ ಬರ್ತಾನೆ. ಭೀಮಾ ಬಂದ್ಬಿಟ್ಟು ಲೈಕ್ ಅರ್ಜುನ ಬಿದ್ದಿರೋದು ನೋಡಿ ಆ್ಯಕ್ಚುಲಿ ಅವನಿಗೆ ಶಾಕ್ ಆಗುತ್ತೆ. ನಕುಲ ಸಹದೇವ ಎಲ್ಲರೂ ಬಿದ್ದಿರ್ತಾರೆ, ಅದ್ರ ಜೊತೆ ಅರ್ಜುನ ಬಿದ್ದಿರೋದು ನೋಡಿ ಶಾಕ್ ಆಗುತ್ತೆ. ಅಂದರೆ ಏನಪ್ಪ ಅರ್ಜುನನೇ ಬಿದ್ದಿದ್ದಾನಲ್ಲ ಅಂತ ಹೇಳಿ. ಕೊನೆಗೆ ಸೇಮ್ ಅವನಿಗೂ ಬರುತ್ತೆ, ಆದರೆ ಇವನು ಕೂಡ ಅದನ್ನು ತಡ್ಕೊಳಕ್ಕಾಗಲ್ಲ, ಇಲ್ಲ ನಂಗೆ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಮತ್ತೆ ನೀರು ಕುಡಿಯೋಕ್ಕೆ ಹೋಗ್ತಾನೆ. ಭೀಮನೂ ಕೂಡ ಆ ಧ್ವನಿಯನ್ನು ನಿರ್ಲಕ್ಷ್ಯ ಮಾಡ್ತಾನೆ. ಸೊ ನೀರು ಕುಡಿದು ಅವನು ಬೀಳ್ತಾನೆ. ಯಾಕೋ ತಮ್ಮಂದಿರು ಯಾರೂ ಬಂದಿಲ್ವಲ್ಲ ಅಂತ ಹೇಳಿ ಧರ್ಮರಾಜ ಅಲ್ಲಿಗೆ ಬರ್ತಾನೆ. ಬಂದ್ಬಿಟ್ಟು ಅವನು ಇವ್ರನ್ನೆಲ್ಲ ಬಿದ್ದಿರೋದು ನೋಡ್ಬಿಟ್ಟು ಅವನಿಗೆ ಚಿಂತೆ ಸ್ಟಾರ್ಟ್ ಆಗುತ್ತೆ, ಮನಸ್ಸಿಗೆ ಬೇಸರವಾಗುತ್ತೆ. ಏನಕ್ಕೆ ಈ ಥರ ಆಯಿತು, ಜನರ ವಾಸ ಇಲ್ಲ ಇಲ್ಲಿ, ಯಾರು ಏನು ಓಡಾಟ ಮಾಡಿರುವಂತಹ ಯಾವ ಒಂದು ಚಿಹ್ನೆನೂ ಕಾಣಿಸ್ತಾ ಇಲ್ಲ, ಕುರುಹುನೂ ಇಲ್ಲ, ವಿವಿಧ ಪ್ರಾಣಿ ಪಕ್ಷಿಗಳ ಕೂಗಾಟ ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಇದೇನಾದರೂ ಏನು ದುರ್ಯೋಧನನ ಒಂದು ಏನಾದರೂ ಒಂದು ಪ್ಲ್ಯಾನ್ ಮಾಡಿರ್ಬೋದಾ ಅಂತೆಲ್ಲ ಯೋಚನೆ ಮಾಡ್ತಾನೆ. ಕೊನೆಗೆ ಇಲ್ಲ, ಆ ಥರ ಎಲ್ಲ ಆಗಿರಲ್ಲ, ಬಟ್ ಇವರೆಲ್ಲ ಹೇಗೆ ಇಲ್ಲಿ ಬೀಳಕ್ಕೆ ಸಾಧ್ಯ ಅಂತ ಹೇಳಿ ಅವ್ರನ್ನ ನೋಡ್ತಾ ಇವನು ಬೇಜಾರಾಗಿ ನಿಂತ್ಕೋತಾನೆ. ಇವನಿಗೂ ತುಂಬ ಬಾಯಾರಿಕೆ ಆಗಿರೋದ್ರಿಂದ ನೀರು ಕುಡಿದ್ಬಿಟ್ಟು ಆಮೇಲೆ ಅವ್ರನ್ನೆಲ್ಲ ಎಬ್ಬಿಸೋಣ ಅಂದ್ಬಿಟ್ಟು ಹೋಗಿ ಇವನು ನೀರು ಕುಡಿಯೋಕ್ಕೆ ಹೋಗ್ತಾನೆ. ಆಗ ಧರ್ಮರಾಜಂಗೂ ಇದೇ ಧ್ವನಿ ಕೇಳಿಸುತ್ತೆ. ಕೇಳಿಸಿದಾಗ ಅವನು ಆ ನೀರನ್ನ ಕುಡಿಯೋಕ್ಕೆ ಅಂತ ಹೋದಾಗ ಅವನು ಆ ಧ್ವನಿ ಕೇಳಿಬಿಟ್ಟು ಎಲ್ಲರ ಥರ ಅವನು ನಿರ್ಲಕ್ಷ್ಯ ಮಾಡಲ್ಲ, ಅದಕ್ಕೆ ಧರ್ಮರಾಜ ಅಂತ ಹೇಳೋದು. ಓಕೆ, ಅಂದರೆ ಬುದ್ಧಿಯಲ್ಲಿ ತುಂಬಾ ತಾಳ್ಮೆ, ಬುದ್ಧಿ ಎಲ್ಲ ಧರ್ಮರಾಜಂಗೆ ಜಾಸ್ತಿ ಇರುತ್ತೆ. ಸೊ ಆವಾಗ ಅವನು ಹೇಳ್ತಾನೆ, ಇಲ್ಲ ನಾನು ನೀರು ಕುಡಿಯೋದಿಲ್ಲ, ಆದರೆ ನೀನು ಯಾರು ಅಂತ ಹೇಳು, ಯಾರು ನೀನು ದೇವ ಅಂದರೆ ದೇವರು, ಯಾರು ನೀನು? 11 ರುದ್ರರಲ್ಲಿ ಒಬ್ಬನ, 8 ವಸುಗಳಲ್ಲಿ ಒಬ್ಬನ, ಯಾರು ನೀನು? ಹಿಮವಂತನ, ಪಾರಿಯಾತ್ರನ, ವಿಂಧ್ಯಾನ, ಮಲಯ ಎನ್ನುವ 4 ಮಹಾಪರ್ವತಗಳು ನೆಲೆಸುವಲ್ಲಿ ನೀನು ನೆಲೆಸಿರೋ ಥರ ನೀನಿದ್ಯಾ, ನೀನು ಸಾಮಾನ್ಯ ಅಲ್ಲ ಅಂತ ನಂಗೆ ಗೊತ್ತಾಯಿತು. ಅರ್ಜುನ ಈ ಥರದವ್ರನ್ನ ನೀನು ಬೀಳ್ಸಿದ್ಯಾ ಅಂದರೆ ನೀನು ಖಂಡಿತ ಸಾಮಾನ್ಯ ಅಲ್ಲ ಅಂತ ನಂಗೆ ಗೊತ್ತಾಯಿತು. ಹೇಳು, ನೀನು ದೇವತೆನೋ, ಗಂಧರ್ವನೋ, ಹಸುರನೋ, ರಾಕ್ಷಸನೋ, ಯಾರು ನೀನು ಹೇಳು. ನಿನ್ನ ಜೊತೆ ಯುದ್ಧ ಮಾಡಿ ಗೆಲ್ಲೋಕ್ಕೆ ನನಗಾಗಲ್ಲ, ನಿನ್ನ ಜೊತೆ ಯುದ್ಧ ಮಾಡೋಕ್ಕೆ ನಾನು ರೆಡಿನೂ ಇಲ್ಲ, ಮಹಾನ್ ಸಾಹಸಿ ನೀನು ಅಂತ ನನಗೆ ಗೊತ್ತು, ಹಾಗಾಗಿ ನೀನು ಯಾರು ಅಂತ ನನಗೆ ಹೇಳು, ನಿನಗೇನು ಬೇಕಾಗಿದೆ ನನಗೆ ಗೊತ್ತಿಲ್ಲ, ನನಗೆ ಕುತೂಹಲ ಬರ್ತಾ ಇದೆ ಅಂತ ಕೇಳ್ತಾರೆ. ಹಾಗೆ ಭಯಾನೂ ಆಗ್ತಾ ಇದೆ, ಮನಸ್ಸಲ್ಲಿ ಉದ್ವೇಗ ಆಗ್ತಾ ಇದೆ, ತಲೆ ಬಿಸಿ ಆಗ್ತಾ ಇದೆ, ಭಗವಾನ್ ಯಾರು ನೀನು ಅಂತ ನನಗೆ ಹೇಳು ಪ್ಲೀಸ್ ಅಂತ ಧರ್ಮರಾಜ ಕೇಳ್ತಾನೆ. ನೋಡಿ, ಬೇರೆಯವರೆಲ್ಲ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋಕ್ಕೆ ಮಾಡಿದ್ರು, ಶಕ್ತಿ ಇದೆ ಅಂತ, ಬುದ್ಧಿ ಇದೆ ಅಂತ, ಅಥವಾ ನೆಗ್ಲೆಕ್ಟ್ ಮಾಡಿ ಹೇಗೆ, ಬಟ್ ಧರ್ಮರಾಜ ಅದನ್ನು ಫೇಸ್ ಮಾಡಿದ್ರು ತಾಳ್ಮೆಯಿಂದ. ಸೊ ಕೇಳಿದ್ರು. ಆಗ ಅವ್ರು ಹೇಳ್ತಾರೆ, ಹೌದು, ನಾನೊಬ್ಬ ಯಕ್ಷ, ನಾನು ಯಕ್ಷ, ಮಹಾವೀರರಾದ ನಿನ್ನ ತಮ್ಮಂದಿರನ್ನು ನಾನೇ ಕೊಂದಿರೋದು. ಅಂದರೆ ಅವರಿಗೆ ಮೂರ್ಛೆ ಹೋಗಿರೋದು ನನ್ನಿಂದಾನೇ, ಅವರು ನನ್ನ ಮಾತನ್ನು ಕಡೆಗಣಿಸಲಿಲ್ಲ ಅಂತ ಹೇಳ್ತಾರೆ. ಆವಾಗ ಸರಿ ಆಯಿತು, ನಾನು ಇವಾಗ ಏನು ಮಾಡಬೇಕು ಅಂದರೆ, ನೀನು ಈ ನೀರು ಕುಡಿಬೇಕು ಅಂದರೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟರೆ ಮಾತ್ರ ನೀನು ನೀರು ಕುಡಿಬೋದು, ಇಲ್ಲ ಅಂದರೆ ನೀನು ನೀರು ಕುಡಿಯೋಂಗಿಲ್ಲ ಅಂತ ಹೇಳಿದಾಗ ಧರ್ಮರಾಜ ಆಯಿತು, ನಾನು ಅದನ್ನು ಖಂಡಿತವಾಗ್ಲೂ ಒಪ್ತೀನಿ, ನನಗೇನು ಪ್ರಯತ್ನ ಇದೆ, ನಿನ್ನ ಪ್ರಶ್ನೆಗಳನ್ನು ನಾನು ಉತ್ತರಿಸಬಲ್ಲೆ ಅಂತ ಉತ್ತರಿಸಬಲ್ಲೆ ಅಂಥೇಳಿ ನಾನು ಹೇಳೋಕ್ಕಾಗಲ್ಲ, ಆದರೆ ನನಗೇನು ಗೊತ್ತಿದೆ ನಾನು ಖಂಡಿತ ಅದನ್ನು ಹೇಳ್ತೀನಿ, ನನಗೆ ತಿಳಿದಷ್ಟು ನಾನು ಉತ್ತರ ಹೇಳ್ತೀನಿ, ಅದು ಸರಿಯಾಗಿದ್ದರೆ ಒಳ್ಳೆಯದು, ಇಲ್ಲ ಅಂದರೆ ನಾನು ನಿನ್ನ ಒಂದು ಏನಿದೆ ಅದನ್ನು ನಾನು ಫಾಲೋ ಮಾಡ್ತೀನಿ ಅಂತ ಹೇಳಿ ಧರ್ಮರಾಜ ಅದಕ್ಕೆ ಒಪ್ಕೊಳ್ತಾರೆ. ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಪ್ರಶ್ನೆ ಮತ್ತು ಉತ್ತರಗಳು. ಯಾರ ಜೊತೆ? ಯಕ್ಷ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಯಾರು? ಧರ್ಮರಾಜ. ಹಾಗಿದ್ರೆ ಧರ್ಮರಾಜ ಏನು ಉತ್ತರ ಕೊಡ್ತಾರೆ, ಯಕ್ಷ ಏನು ಪ್ರಶ್ನೆ ಕೇಳ್ತಾರೆ ಅನ್ನೋದು ಕುತೂಹಲ ಇದೆ ಅಲ್ವಾ? ಸೊ ನಾಳೆ ಕಂಟಿನ್ಯೂ ಮಾಡೋಣ. ಎಷ್ಟು ಪ್ರಶ್ನೆ ಕೇಳ್ತಾರೆ ಅಂದರೆ ನಾವು ಈ ಪ್ರಶ್ನೆಗಳನ್ನು ಡಿವೈಡ್ ಮಾಡಿ ಕೇಳಬೇಕಾಗತ್ತೆ. ಅಂದರೆ ಇವ್ರು ಕೇಳಿರೋ ಪ್ರಶ್ನೆನ ನಾನು 3 ದಿನ ಹೇಳಬೇಕು ನಿಮಗೆ. ಓಕೆ, ತುಂಬ ಶಾರ್ಟಾಗಿ ಜಸ್ಟ್ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ನಾವು ಓದ್ಕೊಂಡು ಹೋಗೋಣ. ಆದರೆ ಆ ಪ್ರಶ್ನೆ ನಾನು ಹೇಳಬೇಕಾದ್ರೆ, ನಾನಿಲ್ಲಿ ಓದಿರೋದನ್ನು ನಿಮ್ಗೆ ಹೇಳಬೇಕಾದ್ರೆ, ಅದಕ್ಕೆ ಉತ್ತರನ ಕೇಳಿಸ್ಕೋಬೇಕಾದ್ರೆ ನೀವು ಅದನ್ನು ನಿಮ್ಮ ಲೈಫ್ಗೆ ಕನೆಕ್ಟ್ ಮಾಡಿಕೊಂಡು ಕೇಳಿಸ್ಕೊಳ್ಳಿ. ಓಕೆ, ನಾನು ಉತ್ತರ ತಪ್ಪು ಅಂದ್ಕೊಂಡಿದ್ನಾ, ಇದು ಕರೆಕ್ಟ್ ಅಲ್ವಾ? ಸೊ ಈ ಥರ ಕೇಳಿಸ್ಕೊಳ್ಳಿ. ಹಾಗೆ ಆ ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಸಿಗೋದ್ರ ಜೊತೆಗೆ ಆ ಉತ್ತರಗಳನ್ನ ನೆನ್ಪಿಟ್ಕೊಳ್ಳಿ. ಉತ್ತರ ನೆನ್ಪಿಟ್ಕೊಂಡಿದ್ರೆ ಎಕ್ಸಾಮಲ್ಲಿ ಬರೆಯೋಕೆ ಈಸಿ ಅಲ್ವಾ? ಕರೆಕ್ಟ್. ಸೊ ನಮ್ಮ ಜೀವನದ ಎಕ್ಸಾಮಲ್ಲಿ ಈ ಉತ್ತರಗಳನ್ನು ನಾವು ನೆನ್ಪಿಟ್ಕೊಂಡಿದ್ರೆ ನಮ್ಮ ಲೈಫಲ್ಲಿ ಬರುವಂತಹ ಪರೀಕ್ಷೆಗಳನ್ನು ನಾವು ಪಾಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನಾಳೆಯಿಂದ ಪ್ರಶ್ನೆ ಮತ್ತು ಉತ್ತರಗಳನ್ನು ಶುರು ಮಾಡೋಣ. Thank you.